ಹಾಯ್, ಯೋಯೋ kannada ಕ್ಕೆ ಸ್ವಾಗತ. ಇಂದಿನ ವಿಶೇಷ ಸುದ್ದಿಗಳು ಏನು ಅಂತ ನೋಡೋಣ ಬನ್ನಿ.
Garuda Express, an international courier service.
April 28ರಂದು ವಿಶ್ವಾದ್ಯಂತ ಬಿಡುಗಡೆ ಕಂಡು ಗಳಿಕೆಯಲ್ಲಿ ವಿಶ್ವ ದಾಖಲೆಯನ್ನೇ ಕಂಡಿದ್ದರೂ ಕೂಡ challenging star darshan ಅವರ ಚಕ್ರವರ್ತಿಯ ಒಂದು ರೆಕಾರ್ಡ್ ಮುರಿಯೋದರಲ್ಲಿ ವಿಫಲವಾಗಿದೆ ಬಾಹುಬಲಿ 2. ಆ ರೆಕಾರ್ಡ್ ಏನು ಅಂತ ತಿಳ್ಕೋಬೇಕು ಅಂದ್ರೆ ಮುಂದೆ ನೋಡಿ. challenging star darshan ಅಭಿನಯದ ಚಕ್ರವರ್ತಿ ಚಿತ್ರವು ಸತತ 2 ದಿನಗಳ ರಾತ್ರಿಯೂ ಸೇರಿದಂತೆ ನಿರಂತರ ಪ್ರದರ್ಶನ ಕಂಡಿತ್ತು. ಚಿತ್ರ ವೀಕ್ಷಿಸೋದಕ್ಕೆ ಜನ ಅಪಾರ ಪ್ರಮಾಣದಲ್ಲಿ ಚಿತ್ರಮಂದಿರಕ್ಕೆ ಆಗಮಿಸಿದ್ರಿಂದ ಚಿತ್ರ ಬಿಡುಗಡೆಯ ಮುನ್ನಾ ದಿನ ಮಧ್ಯರಾತ್ರಿಯೇ ಚಿತ್ರ ಪ್ರದರ್ಶನವಾಗಿತ್ತು. ಒಂದು ಮಧ್ಯರಾತ್ರಿಯಿಂದ ಮರುದಿನದ ಮಧ್ಯರಾತ್ರಿಯವರೆಗೆ ನಿರಂತರ ಪ್ರದರ್ಶನ ನೀಡಿದ ದಾಖಲೆಗೆ ಚಕ್ರವರ್ತಿ ಚಿತ್ರ ಪಾತ್ರವಾಯಿತು. ಆದರೆ kannada ಚಿತ್ರರಂಗದಲ್ಲಿ Darshan ಅಭಿನಯದ ಚಕ್ರವರ್ತಿ ನಿರ್ಮಿಸಿದ್ದ ಈ ದಾಖಲೆಯನ್ನ ಅಳಿಸಿ ಹಾಕೋದಕ್ಕೆ ಬಾಹುಬಲಿ ಚಿತ್ರಕ್ಕೆ ಸಾಧ್ಯವಾಗಿಲ್ಲ. ಚಕ್ರವರ್ತಿಯಂತೆಯೇ ಬಾಹುಬಲಿ 2 ಚಿತ್ರ ನೋಡುವುದಕ್ಕೂ ಅಪಾರ ಪ್ರಮಾಣದ ಜನ ಕಾತುರದಿಂದ ಕಾದಿದ್ರು. ಇದೇ ಕಾರಣಕ್ಕೆ ಚಿತ್ರತಂಡ ಆಂಧ್ರಪ್ರದೇಶ ಹಾಗೂ ತೆಲಂಗಾಣಗಳಲ್ಲಿ ಮಧ್ಯರಾತ್ರಿಯಿಂದ ಮರುದಿನ ಮಧ್ಯರಾತ್ರಿಯವರೆಗೆ ಬಾಹುಬಲಿ 2 ಪ್ರದರ್ಶನ ಮಾಡೋದಕ್ಕೆ ಮುಂದಾಗಿತ್ತು. ಆದರೆ ನಿರಂತರ ಪ್ರದರ್ಶನದ ನಡುವೆ ಯಾವುದಾದರೊಂದು ಶೋ ಹೌಸ್ಫುಲ್ ಆಗದಿದ್ರೆ ಮುಜುಗರದ ಸನ್ನಿವೇಶ ಸೃಷ್ಟಿಯಾಗಬಹುದು ಎಂಬ ಕಾರಣಕ್ಕಾಗಿ 24 ತಾಸುಗಳ ನಿರಂತರ ಪ್ರದರ್ಶನದಿಂದ ಬಾಹುಬಲಿ 2ರ ತಂಡ ಹಿಂದೆ ಸರಿಯಿತೆನ್ನಲಾಗಿದೆ. ಆ ಮೂಲಕ ಬಾಹುಬಲಿ ಚಿತ್ರ kannada ಚಿತ್ರ ಚಕ್ರವರ್ತಿ ನಿರ್ಮಿಸಿದ ದಾಖಲೆಯನ್ನ ಮುರಿಯುವಲ್ಲಿ ವಿಫಲವಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ kannada ವನ್ನು ಸಬ್ಸ್ಕ್ರೈಬ್ ಮಾಡಿ.